Hi everyone, welcome back to Ds Kannada vlogs YouTube channel. ಎಲ್ಲ ಹೇಗಿದ್ರೆ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಮಂಗಳವಾರದ ದಿನದ ವ್ಲಾಗ್. ಇವತ್ತು ನಮ್ಮ ಚಿಕ್ಕಮ್ಮವ್ರ ಮನೆಗೆ ಹೋಗ್ತಾ ಇದ್ದೀವಿ, ಕಾಳನಹಳ್ಳಿಗೆ, Mandya ದ ಹತ್ರ. ಬೈಕಲ್ಲಿ ಹೋಗ್ತಾ ಇದ್ದೀವಿ, ಲಾಂಗ್ ಡ್ರೈವ್.
ಯಾರಲ್ಲ ಅವಳು ಹುಡುಗಿ?
ಎಷ್ಟೊಂದು ದಿನ ಆಗಿದೆ ಬೈಕಲ್ಲಿ ತುಂಬ ದೂರ ಹೋಗಿ. ಸೊ ಇವತ್ತು Mandya ಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮ ಚಿಕ್ಕಮ್ಮವ್ರ ಊರಿಗೆ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಸ್ಸಲ್ಲಿ ಹೋಗೋಕ್ಕೋದ್ರೆ ಲೇಟ್ ಆಗುತ್ತೆ, ಅದಾಗಿ ಬೈಕಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ನೆಲಮಂಗ್ಲದ ಹತ್ರ ಹೋದ್ವಿ, ಫುಲ್ಲು ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಕಂಟಿನ್ಯೂಸ್ ಆಗಿ ಒನ್ ಅವರ್ ಆದರೂ ಮಳೆ ಬಂತು. ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಮಳೆಯಲ್ಲಿ ಜೊತೆಯಲ್ಲಿ ಅನ್ಕೊ
ಜೊತೆಯಲ್ಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಹೋ ತುಂಬ ಕುತೂಹಲ.
ನಾವು ಹೋಗೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಇನ್ನೊಂದು ಬೇಜಾರು ಏನು ಅಂತ ಅಂದರೆ, ನಾನು ಹೋದಾಗ ಎಲ್ರದ್ದು ವೀಡಿಯೋ ಮಾಡಿದ್ದೆ. ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲದೆ ವೀಡಿಯೋಸ್ಗಳೆಲ್ಲ ಡಿಲೀಟ್ ಆಗಿದೆ. ಇವಾಗ ವೀಡಿಯೋಸ್ನ ಎಡಿಟ್ ಮಾಡ್ಬೇಕಾದ್ರೆ ನೋಡಿದ್ರೆ ಅಲ್ಲಿ ವೀಡಿಯೋ ಕ್ಲಿಪ್ಸ್ಗಳೇ ಇಲ್ಲ.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.
ಇವ್ರ ನಡುವೆ ಮಾತಾಡಕ್ ನಂಗೆ ಮಾತೇ ಗೊತ್ತಿಲ್ಲ.
ಮಧ್ಯೆ ನಂಗೆ ಮಾತಾಡಕ್ ಅವಕಾಶವೇ ಸಿಗಲ್ಲ.
Congratulation brother, congratulation.
ಎಲ್ಲರೂ ಸೇರ್ಕೊಂಡು ಒಂದೊಂದು ಡೈಲಾಗ್ ಹೇಳಬೇಕು, ಒಂದು ಫೇಮಸ್ ಟ್ರೋಲ್ ಮೆಮ್ಸ್ ಹೇಳಬೇಕು ಅಂತ ಗೇಮ್ ಆಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ದೊಡ್ಡಮ್ಮವರು, ನಮ್ಮ ಅಪ್ಪಾಜಿ, ಅಮ್ಮ, ನಮ್ಮ ಅವ್ವ ಎಲ್ಲರೂ ಬಂದರು.
ಹಣ ಬಂದ, ಹಣ ಬಂದ.
ನನ್ನ ತಂಗಚ್ಚಿ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನನ್ನ ತಮ್ಮಚ್ಚಿ.
ಮೇರಾ ದೋಸ್ತ.
ಇವರು ನಮ್ಮ ಮದರ್ ಇಂಡಿಯಾ. ದೊಡ್ಡಮ್ಮ, ನಮ್ಮ ಅಮ್ಮವರ ಅಕ್ಕ.
ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ, ಏನೇ ಬರಲಿ ದಿನ ನಗು ನಗು, ನೀನಾಗಿ ಬಿಡು ಪುಟ್ಟ ಮಗು ಮಗು. ಜುಮ ಜುಮ್ ಜುಮ ಜುಮ್ ಜುಮ ನಮ್ಮ ಮನೆ, ರಿಮ ಜಿಮ್ ಜಿಮ ಜಿಮ್ ಜಿಮ ನಮ್ಮ ಮನೆ, ತೂಗಾಡು ತುಂಬಿದ ತೆನೆ ತೆನೆ, ಕಿಲ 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 ನಗುವಿನಲೆ ಮನೆ ಬಾಗಿಲ ತೋರಣವೋ, ಗಲ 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 ಬಳೆಗಳ ಸಂಗೀತ ಮನೆ ಮಂಗಳ ವಾದ್ಯಗಳು, ಸೌಂದರ್ಯವಿದೆ ಇಲ್ಲಿ ಓಲಾಡುತ್ತ, ಸಂತೋಷವಿದೆ ಇಲ್ಲಿ ತೇಲಾಡುತ್ತ.
ಹಾಗೆ ಎಲ್ಲರ ಜೊತೆಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ನಾರ್ಮಲ್ ಇದ್ದೇ ಇರುತ್ತಲ್ಲ ಮಾತುಕತೆ, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಎಲ್ಲ ಸೇರಿದ್ಮೇಲೆ ಅಂತಾಕ್ಷರಿ ಇಲ್ಲ ಅಂದರೆ ದಮ್ಶರತ್ ಯಾವ್ದಾರು ಒಂದು ಗೇಮ್ ಇದ್ದೇ ಇರುತ್ತೆ. ನಾವು ಅಂತಾಕ್ಷರಿ ಬೇಡ ದಮ್ಶರತ್ ಆಡೋಣ ಅಂತ ದಮ್ಶರತ್ ಆಡ್ತಾ ಕೂತಿದ್ವಿ ಎಲ್ಲ.
ಐತೆ.
ಇಪ್ಪತ್ತೈದು.
ಆರು ಬಾಯಿಂದಲ್ಲ, ಬಾಯಿಂದ ಸಿನಿಮಾ ಹೆಸರು.
ಹೊಸ ಮೂವಿನಾ?
ಶಿವರಾಜ್ ಕುಮಾರ್ ಏನ ಪಕ್ಕ?
ಈಗ್ಲದಾ?
ಶಿವರಾಜ್ ಕುಮಾರ್ನ
ಎಸ್ ಎಸ್.
ಖಂಡಿತ ಅವರೇ.
ಈಗ ರೀಸೆಂಟ್ ಮೂವಿನ.
ಈಗ್ಲದ್ ಬಾ.
ಕೊನೆದು ಮೂರನೇದು ಗುಂಡಿ ಗುಂಡಿ ಮಣಿ
ಚಿಕ್ಕದು ಮಣಿ. ಮಣಿ.
ಮಣಿ.
ಮೊದಲನೇದು
ಮಾ
ನೀನೇನೆ ಕೇಳ್ತಿದ್ಯಾ?
ಅಲ್ಲ ಸುಮ್ನಿರಮ್ಮ, ಮಣಿ ಲಾಸ್ಟ್.
ಮಣಿ.
ನೀರು.
ಎಣ್ಣೆ, ನೀರು, ಪಾನಕ,
ಎಣ್ಣೆ. ನೀರು. ಪಾನಕ. ಜಿಯ ನೀರು, ಪಾನಿ, ವಾಟರ್, ಜಲ,
ಜಲ,
ಹ್ಮ್.
ಏ, ಅದೇ ನೀರು.
ಪಾನಿ, ಎಳನೀರು ಹೇಳಾಯ್ತು.
Tea, coffee.
ಅಮೃತ.
ಅಮೃತ, ಅಮೃತಧಾರೆ.
ಅಮೃತ.
ಅಮೃತ ವರ್ಷಿಣಿ.
ನಾವೀಗ ಐದು ಗಂಟೆಗೇನೆ ಎದ್ದಿದ್ದೀವಿ ಇವತ್ತು. ಎದ್ದೀಗ ಹಾಲು ಕುಡಿತಾ ಇದೀವಿ.
ಆರು ಗಂಟೆಗೆ
ಎಲ್ಲ ಒಯ್ತಾ ಹೋಗಕ್ಕೆ ರೆಡಿ ಆಗ್ತಾವ್ರೆ.
ನಾವು ಶ್ರೀರಂಗಾಲಕ್ಕೆ ಏಳು ಗಂಟೆಗೆ ಹೋಗ್ಬಿಡ್ತೀವಿ. ಅಲ್ಲ, ಬೇರೆಕ್ಕೆ ಬಿಡ್ಬೋದಲ್ಲ ನಮ್ಮನ್ನ. ನೀರು ಕುಡಿಯಕ್ ನೀರು.
ಯಾರು
ಬೆಳಿಗ್ಗೆ ಬೆಳಿಗ್ಗೆನೆ ಜಾಲಿ ರೈಡ್ ಜಾಲಿ ರೈಡ್. ನಮ್ಮ ಚಿಕ್ಕಮ್ಮ ಫುಲ್ಲು ಗಿಡಗಳು ಹಾಕವ್ರೆ, ಅದಕ್ಕೆ ಗಿಡ ತಗೊಂಡೋಗೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಎಷ್ಟು ಗಿಡಗಳು ಹಾಕವ್ರೆ. ಇದು ಶೋ ಗಿಡ, ಇದೆಲ್ಲ ದಾಸ್ ಗುಲಾಬಿ ಗಿಡ. ಮತ್ತೆ ಇದು ಇದ್ಯಾವ ಗಿಡ ಬೆಡ್ತಾವ್ರೆ ಅನ್ಸುತ್ತೆ. ಇದು ಕನಕಾಂಬ್ರ, ಚೆಂಡು ಹೂವು,
ಭೇದ ಭಾವನಾ.
ಸೇವಂತಿಗೆ
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ, ನಮ್ ಭೂಮ್ ತಾಯಿ ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ.
ಚಿಕ್ಕಮ್ಮ ಮನೆ ಮುಂದೆ ತುಂಬ ಗಿಡಗಳು ಹಾಕಿದ್ದಾರೆ. ಸೇವಂತಿಗೆ ಗಿಡ, ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲ ಹಾಕಿದ್ರು. ಅದನ್ನ ನಾನು ಪಾಟಲ್ಲಿ ಹಾಕೋಣ ನಮ್ಮ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಗಿಡಗಳನ್ನ ಕಟ್ ಮಾಡಿಸ್ಕೊಂಡು ತಗೊಬಂದಿದ್ದೀನಿ. ಬರುತ್ತೋ ಇಲ್ವೋ ಗೊತ್ತಿಲ್ಲ.
ಈಗ ನಮ್ಮ ಚಿಕ್ಕಮ್ಮವ್ರದ್ದು ತೋಟ ನೋಡೋಣ ಅಂತ ಓಡಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಎಲ್ಲ ಎಲ್ಲ ಹೋದ್ರು ಊರಿಗೆ, ನಾನು ಸ್ಫೂರ್ತಿ ಹಾಗೆ ಸಾಗರ್ ಅವ್ರು ಬಂದಿದ್ದೀವಿ. ಹಿಂಗೆ ಓಡಾಡ್ಕೊಂಡು ಹೋಗೋಣ, ಗಂಟೆ ಹಂಗೆ ಬೆಂಗಳೂರಿಗೆ ಹೋಗೋಣ ಅಂತ ಫುಲ್ಲು ರೌಂಡ್ ಹಾಕೊಂಡು ತೋಟನ ಹೋಗ್ತೀವಿ. ಹತ್ತು ಹನ್ನೊಂದು ಗಂಟೆ ಹಂಗೆ ಬಂದಿದ್ರೆ ಒಂದೊಳ್ಳೆ ಎಳ್ನೀರು ಕುಡ್ಕೊಂಡು ಹೋಗ್ಬೋದಿತ್ತು. ಈಗ ಬೆಳ ಬೆಳಿಗ್ಗೆನೆ ಕುಡಿಯೋಕ್ಕೂ ಆಗಲ್ಲ, ಕೆಡಿ ಕೊಡೋರು ಯಾರೂ ಇಲ್ಲ. ಈಗ ಅದಕ್ಕೆ ಸೀದಾ ಮನೆಗೆ ಹೋಗ್ತೀವಿ.
ಒಂದು ಭಾರ ಹೊರುತ್ತಾಳೆ, ನಗುತ್ತಿರುತ್ತಾಳೆ.
ಓ.
ಏಸೊಂದು ಜೀವ ಕಾಯು.
ಗಣಕೆ ಸೊಪ್ಪನ್ನ ಕಿತ್ಕೊಂಡು ತಗೊಂಡೋಯ್ತಾ ಇದ್ದೀನಿ. ಫುಲ್ ಮರನೇ ಇದರಲ್ಲೆಲ್ಲ ಫುಲ್ ಗಣಕೆ ಸೊಪ್ಪು ಹಬ್ಬಿಟ್ಟೈತೆ. ಈಗ ಗಣಕೆ ಸೊಪ್ಪು ನೋಡಿ ಎಷ್ಟೊಂದು ಸಿಕ್ಕೈತೆ. ಒಂದು ಮರನ ಕಿತ್ಕೊಂಡು ಹೋಯ್ತಾ ಇದ್ದೀವಿ. ಗಣಕೆ ಸೊಪ್ಪನ್ನ ಕೊಟ್ಕಿತ ಕಿತ್ಕೊಂಡು ಹೋಯ್ತಾ ಇದ್ದೀವಿ. ಮಿನಿಮಮ್ ಅಂದರೆ ಬೆಂಗಳೂರಲ್ಲಿ ಒಂದು ಎಂಬತ್ತು ರೂಪಾಯಿನಾರು ಆಗುತ್ತೆ ಇಷ್ಟಕ್ಕೆ, ಇಷ್ಟು ಗಣಕೆ ಸೊಪ್ಪಿಗೆ ಖಂಡಿತ.
ಹಾಗೆ ನಮ್ಮ ಚಿಕ್ಕಮ್ಮವ್ರ ಮನೆ ಹಿಂದೆನೇ ಒಂದು ಚಿಕ್ಕದಾದಂಥ ಒಂದು ತೋಟ ಮಾಡ್ಕೊಂಡವ್ರೆ, ಅಡಿಕೆ ತೋಟನ. ಅಲ್ಲಿ ನಿಂಬೆಹಣ್ಣಿನ ಗಿಡ, ಬಾಳೆ ಗಿಡಗಳು, ತೊಂಡೆಕಾಯಿ ಗಿಡಗಳೆಲ್ಲ ಹಾಕೊಂಡಿದ್ದಾರೆ. ಈಗ ನಾವು ಬೆಂಗಳೂರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಫಾಲೋ ಮಾಡಿ. Thank you.